ಕನ್ನಡದ ಖ್ಯಾತ ಗಾಯಕಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಯಾರೀ ಗಾಯಕಿ, ಏನಾಯ್ತು, ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇದರಿಂದ ಚಿತ್ರರಂಗದಲ್ಲಿ ಕೂಡ ನಿಜಕ್ಕೂ ಕೂಡ ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಆಘಾತಗಳೆದುರಾಗ್ತಿದೆ. ಮೊನ್ನೆ ಮೊನ್ನೆ ತಾನೇ ಪವಿತ್ರ ಜಯರಾಮ್ ಅವರು, ಈಗ ದ್ವಾರಕೀಶ್ ಅವರು ತೀರೋದ್ರು. ಇದೇ ಸಂದರ್ಭದಲ್ಲಿ ಸೌತ್ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಹಾಗೂ ಗಾಯಕಿ ಅಂತಲೇ ಹೇಳ್ಬೋದು, ಅವರು ತೀರೋಗಿದ್ದಾರೆ. ಹೌದು, ಇವರು ಬೇರೆ ಯಾರಲ್ಲ, ಉಮಾ ಅವರು. ಹೌದು, ಉಮಾಶಂಕರ್ ಅವರು ಇದೀಗ ತೀರಿ ಹೋಗಿರುವಂಥವ್ರು. ಹೌದು, ಉಮಾಶಂಕರ್ ಅವರು ತುಂಬಾ ಅದ್ಭುತವಾದ ಗಾಯಕಿ ಅಂತ ಹೇಳ್ಬೋದು. ಸುಮಾರು 600ಕ್ಕೂ ಅಧಿಕ ಹಾಡುಗಳನ್ನು ತಮಿಳಿನಲ್ಲಿ ಮತ್ತು ಕನ್ನಡದಲ್ಲಿ ಸುಮಾರು 150ಕ್ಕೂ ಅಧಿಕ ಹಾಡುಗಳನ್ನು ಹಾಡಿದ್ದಾರೆ. ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ಇವರದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಕೇವಲ ಕನ್ನಡ ತಮಿಳಿಗೆ ಮಾತ್ರ ಸೀಮಿತವಾಗದೆ ಮಲಯಾಳಂ ಅಲ್ಲೂ ಕೂಡ ಹಾಡಿದ್ದಾರೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಉಮಾ ಅವ್ರಿಗೆ 54 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಸ್ವಲ್ಪ ಬಳಲ್ತಿದ್ರು. ಇತ್ತೀಚೆಗೆ ಅವರಿಗೆ ಸ್ವಲ್ಪ ಕಿಡ್ನಿ ವೈಫಲ್ಯ ಕೂಡ ಕಂಡಿತ್ತಂತೆ. ತೀವ್ರವಾದ ಹೃದಯಾಘಾತವಾಗಿದೆ ಅಂತ ಹೇಳಲಾಗಿದೆ. ಸತತವಾಗಿ ಒಂದು ವಾರಗಳ ಕಾಲ ಹೆಚ್ಚಿನ ಚಿಕಿತ್ಸೆಯನ್ನು ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಕೊಡುತ್ತಾದರೂ ಸದ್ಯ ಅವರನ್ನು ಉಳಿಸಿಕೊಳ್ಳಲು ವೈದ್ಯರು ಸಹ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಅವರ ಪತಿ ಹಾಗೂ ಇಬ್ಬರು ಪುತ್ರಿಯರನ್ನು ಬಿಟ್ಟು ಹೋಗಲಿದ್ದಾರೆ.